ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ ಅಂತರ್ದೃಷ್ಟಿ ಜ್ಞಾನ ಪ್ರಸಾರ ವಾಹಿನಿಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸಿ, ಹೀಗೇನು ಮತ್ತೆ ಹೊಸ ವರ್ಷ ಬಂತು, ಹಬ್ಬಗಳು ಸಾಲು ಸಾಲಾಗಿ ಬರುವಂಥ ಸಮಯ. ಅದರಲ್ಲಿ ಮೊದಲನೇ ಹಬ್ಬ ಹೊಸ ವರ್ಷ, ಇದನ್ನಂತೂ ನಾವು ಬಣ್ಣಿಸೋಕ್ಕಾಗಲ್ಲ. ಆದರೂ ಕೂಡ ನಮ್ಮ ಶಕ್ತಿಯ ಅನುಸಾರವಾಗಿ ಇವತ್ತು ಈ ಹಬ್ಬಕ್ಕೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರಿ ಈ ಒಂದು ಸಣ್ಣ ಕವನ ವಾಚನವನ್ನು ಮಾಡ್ತಾ ಇದ್ದೇವೆ. ವಸಂತ ಮಾಸದ ಆಗಮನ ಇಂದು ನಮಗೆ ಶುಭ ಸುದಿನ, ಎಲ್ಲರೂ ಕೂಡಿ ನಲಿವ ದಿನ, ಸಡಗರದಿಂದ ಸಂಭ್ರಮಿಸೋಣ. ಮಾಮರಗಳಲ್ಲಿ ಕೋಗಿಲೆ ಗಾನ, ಮಾಮರಗಳಲ್ಲಿ ಕೋಗಿಲೆ ಗಾನ, ನಯನ ಮನೋಹರ ನವಿಲಿನ ನರ್ತನ. ಮನೆಗಳ ಮುಂದೆ ತಳಿರು ತೋರಣ, ಮನೆಗಳ ಮುಂದೆ ತಳಿರು ತೋರಣ, ಕಂಗೊಳಿಸುವುದು ರಂಗೋಲಿಯ ಬಣ್ಣ. ಬೆಳಗಿನ ಜಾವದಿ ಬೇಗನೆ ಎದ್ದು ಗೈವರು ಅಭ್ಯಂಜನ ಸ್ನಾನ, ಧರಿಸುತ್ತ ನೂತನ ವಸ್ತ್ರಾಭರಣ, ಅಣಿಗೊಳಿಸುವರು ಹೋಳಿಗೆ ಹೂರಣ, ಭುಂಜಿಸುವರು ಭೂರಿ ಭೋಜನ, ಎಲ್ಲೆಲ್ಲೂ ಹಬ್ಬದ ವಾತಾವರಣ. ಕಳೆಯಿತು ನಿನ್ನೆಗೆ ಹಳೆ ವರ್ಷ, ಇಂದಿಗೆ ಬಂತು ಹೊಸ ವರ್ಷ, ತಂದಿತು ನಮಗೆ ಬಹಳ ಹರ್ಷ, ಹೀಗೆ ಇರಲಿ ಈ ವರ್ಷ. ಕಾಲ ಕಾಲಕ್ಕೂ ಮಳೆ ಬೆಳೆ ಬರಲಿ, ಸುಖ ಶಾಂತಿ ನೆಮ್ಮದಿ ಎಲ್ಲೆಡೆ ನೆಲೆಸಲಿ, ದುಃಖ ದುಮ್ಮಾನೆ ದೂರ ಹೋಗಲಿ, ಎಲ್ಲಕ್ಕೂ ದೇವರ ದಯೆ ಇರಲಿ ಅಂತ ಆಶಿಸಿ, ಈ ವರ್ಷ ಸಕಲ ಜಗತ್ತಿಗೂ ಕೂಡ ಪರಮಾತ್ಮನ ಅನುಗ್ರಹ ಇರಲಿ, ಎಲ್ಲರೂ ತಾವು ಅಂದ್ಕೊಂಡಿದ್ದಂತಹ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರಲಿ ಅಂತ ವಿನಮ್ರಪೂರ್ವಕವಾಗಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇವೆ. ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.